Audio Jungle.
Kolar Lok Sabha ಚುನಾವಣೆ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರ ಒಂದು ಚುನಾವಣೆ ಪ್ರಚಾರ ಅಂಗವಾಗಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ದಕ್ಷ, ಪ್ರಾಮಾಣಿಕತೆ ಮತ್ತೆ ಅತ್ಯುತ್ತಮವಾದ ನಾಯಕತ್ವ ಹೊಂದಿರತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರನ ಬೆಂಬಲಿಸಿ ಮತ್ತೊಮ್ಮೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕಂತೇಳಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ತಮ್ಮ ಜೆ ಡಿ ಎಸ್ ಅದಕ್ಕೆ ಮೈತ್ರಿಯಾಗಿ ಜೋಡಿಸ್ಕೊಂಡು ನಾವು ನಿಮ್ಮ ಜೊತೆಗೆ ಬೆಂಬಲವಾಗಿ ನಿಲ್ತೇವೆ ಅಂತೇಳಿ ಅವರಿಗೆ ಬೆಂಬಲ ಸೂಚಿಸ್ತಕ್ಕಂಥ ಒಂದು ಪ್ರಕ್ರಿಯೆಗಳು ಮುಂದುವರೆದು ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟಕ್ಕೆ ಆಗಿ ಇವತ್ತು ಸಹ ನಗರ ಪ್ರದೇಶಗಳಲ್ಲಿ ನಿರಂತರವಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದು ಮೈತ್ರಿಯನ್ನ ತಮಗೆ ಪರಿಚಯ ಕೊಡಬೇಕು, ಅದರ ಒಂದು ಒಗ್ಗಟ್ಟು ಒಮ್ಮತನ ನಿಮ್ ಜೊತೆ ಹಂಚ್ಕೋಬೇಕಂತೇಳಿ ಇವತ್ತು ಸಹ ಈ ಭಾಗದಲ್ಲಿ ಸೇರಿದ್ದೀವಿ.
ಆ ವಾಯ್ಸ್ ಹಂಗೆ ಬರುತ್ತೆ ಅದಕ್ಕೆ.
ಈ ಸೇರಿದ ನೆರೆದಂತ ಎರಡೂ ಪಕ್ಷದ ಮುಖಂಡರುಗಳು, ಇಲ್ಲಿ ಎಲ್ಲ ಹಂತದ ಪದಾಧಿಕಾರಿಗಳು, ಈ ಭಾಗದ ಪ್ರಮುಖ ನಾಗರಿಕ ಬಂಧುಗಳು, ನನ್ನ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಈ ಸಮಯದಲ್ಲಿ ಶುಭಾಶಯಗಳು ಕೋರ್ತಾ, ನಿನ್ನೆ ಅಷ್ಟೇ ಶ್ರೀರಾಮನವಮಿ ಮುಗಿದಿದೆ, ತಡ ಆದ್ರೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು ಕೋರ್ತಾ ಇದ್ದೀನಿ ಬಂಧುಗಳೇ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಆ ಪದ ಹೇಳಿದ್ರೆ ಒಳಗೆ ಒಂಥರ ಉತ್ಸಾಹ, ಚೈತನ್ಯ, ನವ ಚೈತನ್ಯ ಹುಟ್ಟುತ್ತದೆ, ಎನರ್ಜಿ ಅಂತ ಒಂದು ಶಕ್ತಿ ಇರ್ತಕ್ಕಂಥ ಬಲಿಷ್ಠ ರಾಷ್ಟ್ರ ಉದ್ಭವ ಉದ್ಭವ ಮಾಡ್ಬೇಕಂತೇಳಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿ ಇವತ್ತು ದಿವಸ ಎಂ ಮಲ್ಲೇಶ್ ಬಾಬು ಏನು ಸ್ಪರ್ಧೆ ನಿಂತು ಕಣದಲ್ಲಿ ನಿಂತಿದ್ದಾರೆ. ಅವರೊಬ್ಬ ವಿದ್ಯಾವಂತ, ಪ್ರಜ್ಞಾವಂತ, ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಅವರು. ಅವ್ರ ತಂದೆಯವರು ಸೇವಾವಧಿಯಲ್ಲಿ I A S ಅಧಿಕಾರಿ ಸೇವಾವಧಿಯಲ್ಲಿ ಅತ್ಯುತ್ತಮವಾದ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಬುದ್ಧ ಮತ್ತೆ ಪರಿ ಪರಿಶ್ರಮ ಕೊಡ್ತಕ್ಕಂಥವ್ರು. ಅದು ಸ್ಥಳೀಯರಾಗಿದೆ, ಇದೇ ಕೋಲಾರ ತಾಲೂಕು ಕುಂಬಾರಹಳ್ಳಿ ಇರ್ತಕ್ಕಂಥವ್ರು. ಹಾಗಾಗಿ ಸ್ಥಳೀಯರನ್ನ ಒಬ್ಬ ಸ್ವಾಭಿಮಾನಿ ವ್ಯಕ್ತಿನ ಸ್ವಾಭಿಮಾನಿ ಜನತೆ ಆಯ್ಕೆ ಮಾಡ್ತಕ್ಕಂಥ ಸುಸಂದರ್ಭ ಬಂದಿದೆ. ಇವತ್ತು ಭಾರತ ಸಂಕಷ್ಟದಲ್ಲಿದೆ. ಹಿಂದೂ ರಾಷ್ಟ್ರನ ಆ ಒಂದು ಒಮ್ಮತನ ಮತ್ತೆ ಅದರ ಒಂದು ಘನತೆ, ಸಾರ್ವಭೌಮತೆನ ಕದರ್ತಕ್ಕಂಥ ಶಕ್ತಿಶಾಲಿಗಳು ಕಾಂಗ್ರೆಸ್ನಲ್ಲಿದ್ದಾರೆ. ಅದಕ್ಕೆ ನೈಜ ಉದಾಹರಣೆ ವಿಧಾನಸೌಧದಲ್ಲಿ, ಶಕ್ತಿಸೌಧ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರಗಳು ಘೋಷಣೆ ಮಾಡುವಂಥದ್ದು. ಜೊತೆಗೆ ಇನ್ನಷ್ಟು ವಿಚಾರ ನಿಮ್ಗೆ ಗೊತ್ತಿದೆ, ಇದಾದ್ರೂ ಕೂಡ ಇತ್ತೀಚೆಗೆ ನಡೆದ, ನಿನ್ನೆ ನಡೆದಂಥದ್ದು ಹೇಳ್ತೀನಿ. ಶ್ರೀರಾಮನವಮಿ ಹಬ್ಬ ನಿಮ್ಗೆ ಗೊತ್ತಿದೆ. ನಮ್ಮ ನಿಮ್ಮ ಸ್ನೇಹಿತರು ಆ ಒಂದು ಶ್ರೀರಾಮನ ಒಂದು ಆರಾಧ್ಯ ದೈವನ ಕಾರಲ್ಲಿ ಕುತ್ಕೊಂಡು ಘೋಷಣೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಬೇರೆ ಕೋಮಿನ ಅವರು ನುಗ್ಗಿ ಅವರನ್ನ ಎಳೆದು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಏನ್ ರೀತಿ ಘೋಷಣೆ ಮಾಡ್ತಾರೆ, ನಮ್ಮ ಒಂದು ಸಮುದಾಯದ ಘೋಷಣೆ ಕೂಗಂತೇಳಿ ಏನು ಅವರು ದೊಡ್ಡ ಮಟ್ಟದಲ್ಲಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಇದೇ ಸಹ ಒಂದು ನೈಜ ಉದಾಹರಣೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಕ್ಷಣದಲ್ಲಿ ಈ ರೀತಿಯಾದಂತಹ ಒಂದು ದೇಶ, ಈ ರೀತಿಯಾದ ಕೋಮು ಸೌಹಾರ್ದತೆ ಇರತಕ್ಕಂಥ ಒಂದು ಸಂಸ್ಕೃತಿ ಇರ್ತಕ್ಕಂಥ ಕಾಂಗ್ರೆಸ್ ಅವರು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೀಗೆ ಮುಂದುವರೆದ್ರೆ ಮುಂದೆ ನಾವು ಮತ್ತೆ ನಮ್ಮ ಮಕ್ಕಳ ಭವಿಷ್ಯಗಳಲ್ಲಿ ಬಹಳ ಆತಂಕದಲ್ಲಿ ಒಳಗಾಗುತ್ತದೆ. ಆ ನಿಟ್ಟಿನಲ್ಲಿ ನಾವು ಎಚ್ಚೆತ್ತುಕೊಳ್ತಕ್ಕಂಥ ಒಂದು ಸಮಯ ಇದು, ಸೂಕ್ತವಾದ ಸಮಯ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ, ಒಮ್ಮತ್ತಾಗಿ, ಯಾವುದೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಪಕ್ಷಗಳು ಯಾವುದೇ ಇರಲಿ, ಇವತ್ತು ನೀವೇ ನೋಡ್ಬೋದು, ನೇರ ನೇರ ಅವ್ರು ಬಿಜೆಪಿ ಇದ್ದಾರೆ, ನಾನು ಜೆ ಡಿ ಎಸ್ ಇದ್ದೀನಿ. ಆದ್ರೂ ಕೂಡ ನಮ್ಮ ಬಾ ಬಲಿಷ್ಠ ಭಾರತ ನಿರ್ಮಾಣ ಮಾಡಲಿಕ್ಕೆ, ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮೋದಿ ನರೇಂದ್ರ ಮೋದಿ ಅವರು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಶಕ್ತಿಶಾಲಿ ಒಮ್ಮತವಾಗಿ ಜಾತ್ಯತೀತ ನಿಲ್ಲೋದ್ರ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷಗಳೇನೇ ಇಟ್ಕೊಳ್ಳಿ, ನಮ್ಮ ವೈಮನಸ್ಸು ಹನ್ನೊಂದು ತಿಂಗಳಿದ್ರೆ ನಾವು ಅವರು ನೇರ ನೇರ ಪೈಪೋಟಿ ಮಾಡಿದ್ವಿ. ಆದ್ರೂ ಕೂಡ ನಮಗೆ ಜೆ ಡಿ ಎಸ್ ಅವರು ದೊಡ್ಡ ಮಟ್ಟದಲ್ಲಿ ಬೆಂಬಲ ತಿಳಿಸಿದ್ರಿ. ಅದೇ ರೀತಿಯಲ್ಲಿ ಬಿಜೆಪಿ ಅವರು ವರ್ತೂರ್ ಪ್ರಕಾಶ್ ಅವರು ಬೆಂಬಲ ಸೂಚಿಸಿದ್ರು. ನಮ್ಮ ಸೋಲು ಗೆಲುವು ನಮ್ಮ ಒಂದು ಮುಂದಿನ ದಿನಗಳಲ್ಲಿ ಭವಿಷ್ಯ ತೀರ್ಮಾನ ಮಾಡ್ತದೆ. ಆದ್ರೂ ಕೂಡ ದೊಡ್ಡ ಮಟ್ಟದಲ್ಲಿ ನಮ್ಮನ್ನು ಬೆಂಬಲಿಸಿದಂತ ನನ್ನೆಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ, ನಮ್ಮಿಬ್ಬರನ್ನೂ ಬೆಂಬಲಿಸಿದಂತ ವ್ಯಕ್ತಿಗಳಿಗೆ ಇವತ್ತು ಸಹ ನಾನು ಕೈ ಮುಗಿದು ನಾನು ಅಭಿನಂದನೆ, ಧನ್ಯವಾದ ತಿಳಿಸ್ಕೊಂಡು ಹಿರಿಯರಿಗೆ ಮತ್ತೆ ಸುಮಾರು ಜನ ಅದ್ರ ಬಗ್ಗೆ ಅರಿವಿಲ್ಲದವರಿಗೆ ತಾವು ತಿಳು ತಿಳುವಳಿಕೆ ಮಾಡ್ತದೆ. ಇದು ನಮ್ಮ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಿದ್ದೀರಿ. ಒಂದ್ ಸೈಡ್ ಮಾಡೋದ್ರ ಮೂಲಕ ನಮ್ಮ ಒಂದು ನೈತಿಕ ಮತ್ತೆ ನಮ್ಮ ಒಂದು ದೇಶ ಪ್ರೇಮ ತೋರಿಸಲಿಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ. ಅದನ್ನೆಲ್ಲ ನಾವು ಕಾಯ ವಾಚ ಮನಸ ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ತಡವಾಗಿ ಒಂದು ಕ್ಷಮೆ ಇರಲಿ. ನಮ್ಮ ಸಮಯ ಎಂಟು ಗಂಟೆ ಕೊಟ್ಟಿದ್ದೀವಿ, ತಡ ಆಗಿದೆ. ಹಲವಾರು ಜನ ಹೋಗಿದ್ದಾರೆ, ನಮ್ಮ ಸಮಯವನ್ನು ಮೀರಿ ಬಂದಿದ್ದೀವಿ. ಅದೇ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ತಡ ಆದ್ರಿಂದ ಮತ್ತೊಮ್ಮೆ ಒನ್ ಅವರ್ ಒಂದು ಗಂಟೆ ಲೇಟ್ ಆಗಿದೆ.
ಬಿಜೆಪಿ ಆಗ್ಬೇಕಾಯ್ತು. ಮತ್ತೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ಆ, ಆ, ಅನ್ಯತಾ ಭಾವಿಸ್ಬೇಡ್ರಿ. ಈ ಮೂರು ಇದರಲ್ಲಿ ಬಿಜೆಪಿ ಇದು ಮೊನ್ನೆ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಮಕಾನ್ ಬೂತ್ ಒಂದು ಬಿಟ್ರೆ ಹನ್ನೊಂದು ಬೂತ್ ಹನ್ನೊಂದು ಬೂತ್ ಕಾಂಗ್ರೆಸ್ ಮೂವತ್ ಸಾವಿರ ಲೀಡು, ಕಾಂಗ್ರೆಸ್ ಮೂವತ್ ಸಾವಿರ ಲೀಡ್ ಇರ್ಬೋದು. ಆದ್ರೆ ಹನ್ನೊಂದು ಬೂತ್ ಅಲ್ಲಿ ಕೂಡ BJP lead. Heart of the city ಎದೆ ತಟ್ಟಿ ಹೇಳ್ಬೇಕು, ಯಾಕಂದ್ರೆ ಗೊತ್ತಾಗ್ಬೇಕು. ಯಾಕಂದ್ರೆ ಇದು ಬಿಜೆಪಿಗೆ ಬೇಸಿದು. ಅವಾಗಿಂದ ಹೋರಾಟಗಳು ಮಾಡ್ಕೊಂಡ್ಬಂದು ಈ ಕಡೆ ಶ್ರೀನಾಥ್ ಗೆದ್ರೆ ಐದು ಲೈನ್ ಆಗಿರ್ತಾ ಇತ್ತು. ಇವತ್ತು ಆ, ಕಾರಣಾಂತರಗಳು ಹನ್ನೆರಡು ಓಟು ಇಪ್ಪತ್ನಾಲ್ಕು ಓಟು ಸೋತಿದ್ವಿ. ನಮ್ಮ ಮಿಸ್ಟೇಕ್ ಇಲ್ಲ, ನಮ್ಮಲ್ಲೇ ಆಗ ಮಿಸ್ಟೇಕ್ ಇಲ್ಲ. ಮುಂದಿನ ದಿವಸಗಳಲ್ಲಿ ನಾವು ಇದು ಮಾಡಿದ್ರೆ ಇವಾಗ ಜೆ ಡಿ ಎಸ್ ಬಿಜೆಪಿ ಒಟ್ಟಾಗಿರೋದೇ ಒಂದು ಆ, ಬೆ- ವಿರೋಧಿಗಳಿಗೆ ಕಷ್ಟ ಆಗಿದೆ. ಅವ್ರು ಓಟ್ ಕೇಳ್ಬೇಕಂದ್ರೆ ನಾವು ಬಿಜೆಪಿ ಅಂತ. ನಿನ್ನೆ ಯಾರೋ ಒಬ್ಬ ಮೈಕ್ರೋಸಾಫ್ಟ್ ಇಂಜಿನಿಯರ್ ಮಾತಾಡ್ತಾ ಇದ್ದ, ಇವರು ರಾಮಲಿಂಗ ರೆಡ್ಡಿ ಆ, ಮಗಳ ಕಡೆಯಿಂದ ಮಾಡಿದಾಗ ಹೇಳಿದ್ರು, ಏನ್ ಮಾಡಿದ್ರೆ ಕಾಂಗ್ರೆಸ್ ಏನ್ ಬಿಜೆಪಿ ಮಾಡಿದ್ರೆ ಅಂತ. ಅವ್ನು ಮೈ ಫೋನ್ ಇಟ್ಬಿಟ್ಟ. ಸೊ ಹಂಗಾಗಿ ಇವತ್ತು ಒಳ್ಳೆ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ರಿ. ಆ, ಈ ಬೂತಲ್ಲಿ ಏನು ಆ, ಕಾಂಗ್ರೆಸ್ ಇದೆ ಅದು ಮೈನಸ್ ಆಗ್ಬೇಕು. ಒಂದು ಓಟ್ ಕೂಡ ಕಾಂಗ್ರೆಸ್ ಹೋಗ್ಬಾರ್ದು. ಮೈನಾರಿಟಿ ಹೋದ್ರೆ ಪರವಾಗಿಲ್ಲ, ನಮ್ಮ ಓಟ್ ಹೋದ್ರೆ ನಾವು ದೇಶಕ್ಕೆ ಮೋಸ ಮಾಡ್ತಾ ಇದೀವಿ ಅಂತ ಅನ್ಕೋಬಹುದು. ಯಾರು ಜೆ ಡಿ ಎಸ್ ಅಭ್ಯರ್ಥಿ ಬಿಟ್ಟು ಬೇರೆ ಓಟ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ದೇಶ ದ್ರೋಹಿಗಳು ಅಂತ ಆರಾಮ ಅನ್ಕೋಬಹುದು ಅಂತ ನಾನು ಹೇಳ್ತಾ ಇದ್ದೀನಪ್ಪ. ಯಾಕಂದ್ರೆ ಇವತ್ತು ದೇಶ ಸೇವೆಗೆ ಒಂದು ಆ- ಆ ಅವಕಾಶ ಸಿಕ್ಕಿದೆ. ಆ ಅವಕಾಶ ನಾವು ಸ- ಸದ್ಬಳಕೆ ಮಾಡಿಕೊಂಡು ಎಲ್ಲರೂ ತೆನೆ ಮಹಿಳೆ ಸೀರಿಯಲ್ ನಂಬರ್ ಎರಡು ಓಟ್ ಹಾಕೋ ಮುಖಾಂತರ ಮಲ್ಲೇಶ್ ಅವರು ಗೆಲ್ಲಿಸಬೇಕು. ಈ ಪ್ರಮುಖ ಪಾತ್ರ ನಾವು ಗೆಲ್ಸೋದ್ರಲ್ಲಿ ಈ ಮೂರು ವಾರ್ಡ್ನ ವೋಟರ್ಸ್ ಇದ್ರು ಅಂತ ನಾವು ಎದೆ ತಟ್ಟಿ ಹೇಳ್ಬೇಕಂತ ಹೇಳ್ತಾ, ಈಗ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಆ, ಏನು ಅವರು ಮಾಲಾರ್ಪಣೆ.
बोलो भारत माता की, बोलो भारत माता की। ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪನವರಿಗೆ, ಬೋಲೋ ಭಾರತ್ ಮಾತಾ ಕಿ। ಶ್ರೀನಾಥ್ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಜನತಾ ದಳಕ್ಕೆ, ಓಂ ಶಕ್ತಿ ಚಲಪತಿಗೆ. ಎಲ್ಲ ಪಕ್ಷದ ಕಾರ್ಯಕರ್ತರೇ, ಬಂಧುಗಳೇ, ಈ ಒಂದು ಚುನಾವಣೆ ಯಾರ ವೈಯಕ್ತಿಕ ಲಾಭಕ್ಕಾಗಿ ನಡೀತಕ್ಕಂಥ ಚುನಾವಣೆ ಅಲ್ಲ. ಎಂ ಎಲ್ ಎ ಅಂದ್ರೆ ಅದೊಂದು ಅದೊಂಥರ ಇರುತ್ತೆ, ಕೌನ್ಸಿಲರ್ ಅಂದ್ರೆ ಅದೊಂಥರ ಇರುತ್ತೆ. ಈ ಲೋಕಸಭಾ ಚುನಾವಣೆ ಈ ದೇಶದ ದಿಕ್ಕನ್ನ ಬದಲಿಸ್ತಕ್ಕಂಥ ಚುನಾವಣೆ, ಈ ದೇಶದ ಸಮಗ್ರತೆಯನ್ನ ಕಾಪಾಡ್ಕೊಳ್ತಕ್ಕಂಥ ಚುನಾವಣೆ, ಈ ದೇಶದ ಒಗ್ಗಟ್ಟನ್ನ ಕಾಪಾಡ್ತಕ್ಕಂಥ ಚುನಾವಣೆ. ನಾವೆಲ್ಲ ಕೂಡ ಹಿಂದೂಗಳಾಗಿ ಇವತ್ತು ಹಿಂದೂ ರಾಷ್ಟ್ರಕ್ಕಾಗಿ ಪ್ರಾಣವನ್ನ ಕೊಡ್ತಕ್ಕಂಥ ಸಂದರ್ಭ ಕೇವಲ ಇನ್ನ ಹತ್ತು ದಿವಸ ಮಾತ್ರ ಉಳಿದೈತೆ, ಎಂಟು ದಿನ. ಬಹಳ ದೂರದೃಷ್ಟಿ ಇಟ್ಕೊಂಡು ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಕೆಲಸ ಮಾಡ್ತಕ್ಕಂಥ ಏಕೈಕ ಪ್ರಧಾನಿ ನರೇಂದ್ರ ಮೋದಿಜಿಯವರು.
ನಾವು ಇವತ್ತು ಅವ್ರಿಗೊಂದು ಓಟ್ ಕೊಟ್ರೆ ಆ ಓಟಿನ ಶಕ್ತಿ ಏನಂದ್ರೆ, ನಾಳೆ ನಾವು ರಾಜಾರೋಷವಾಗಿ ಅಮ್ಮರ್ಪೇಟೆನಲ್ಲಿ ಟವರ್ ಅಲ್ಲಿ ರಾಜಾರೋಷಕ್ಕೆ ಓಡಾಡ್ಬೋದು. ನಾವೇನ ಮೈ ಮರೆತು ಮನೆಯಲ್ಲಿ ಕುತ್ಕೊಂಡ್ರೆ ನಮ್ಮ ಮನೆ ಹಾಳಾಗ್ತದೆ, ನಮ್ಮ ಮಕ್ಕಳು ಬೀದಿ ಪಾಲಾಗ್ತಾರೆ. ಅದಕ್ಕಾಗಿ ತಾವೆಲ್ಲ ಕೂಡ ಈ ಒಂದು ವಿಚಾರಧಾರೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತು ಏನು ನಮ್ಮ ದೇಶದಲ್ಲಿ ಅಕ್ರಮಿತವಾಗಿ ಏನು ನಡೀತಾ ಐತೆ, ನಮ್ಮ ಹಿಂದೂಗಳ ಮೇಲೆ ಸೈದ್ಧಾಂತಿಕವಾಗಿ ಅವರು ಏನೋ ಒಂದು ಅಜೆಂಡಾ ಇಟ್ಕೊಂಡು ನಮ್ಮನ್ನ ಮುಗಿಸ್ಬೇಕು ಅಂತೇಳಿ ಅಲ್ಪಸಂಖ್ಯಾತರು ಹೊರಟಿದ್ದಾರೆ. ಅದಕ್ಕೆ ತಿಲಾಂಜಲಿ ಆಡ್ತಕ್ಕಂಥದ್ದು ಒಬ್ಬನೇ ಗಂಡುಟ್ಟಿರೋದು ಅದು ನರೇಂದ್ರ ಮೋದಿ ಅವರು. ಆ ನರೇಂದ್ರ ಮೋದಿ ಅವರನ್ನು ನಾವು ಉಳಿಸ್ಕೊಂಡ್ರೆ ಇದೆಲ್ಲದಕ್ಕೂ ಕೂಡ ಅಂಕುಶ ಆಗುತ್ತೆ. ಇವತ್ತು ಒಬ್ಬ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್.